ನಾವು ಶೂಟ್ ಮಾಡುವಾಗಲೂ ಅಷ್ಟೇ, I remember ಒಂದು ಇಂಪಾರ್ಟೆಂಟ್ ಸೀನ್ ಶೂಟ್ ಮಾಡ್ತಾ ಇದ್ವಿ. ಅದಕ್ಕೆ 2 ದಿನ ಆಗಿತ್ತು. 2 ದಿನ ತಗೊಳ್ತಾನೆ ಇತ್ತು. ರಾತ್ರಿ ಎಲ್ಲ ಶೂಟ್ ಮಾಡ್ತಾ ಇದೀವಿ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ. ಅವ್ರಿಗೆ ಬರೋವರೆಗೂ ಬಿಡ್ಲಿಲ್ಲ ಅವರು. ಅಂದ್ರೆ ಇದು ಹೀಗಲ್ಲ, ಈ ಸೀನ್ ಈ ತರ ಮಾಡಿದ್ರೆ ಇದು ವರ್ಕೌಟ್ ಆಗಲ್ಲ ಅಂತ ಪ್ಯಾಕಪ್ ಮಾಡಿ ತಿರ್ಗಾ ಇನ್ನೊಂದ್ಸಲ ಡೇಟ್ ತಗೊಂಡು ಅದನ್ನ ಶೂಟ್ ಮಾಡಿದ್ದು. ಆವತ್ತು ಆ ಡಿಸಿಷನ್ ತಗೊಂಡಿದ್ದಕ್ಕೆ ನನಗೆ ಆ ಸಿನಿಮಾ ನೋಡಿದಾಗ ಆ ರಿಸಲ್ಟ್ ಸಿಕ್ತು ಅಂತ ನಾನು ಕನ್ಫರ್ಮ್ ಆಗಿ ಫರ್ಮ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಸೊ ಗ್ರೇಟ್ ಗ್ರೇಟ್ ಎಫರ್ಟ್, ನನ್ಗೆ ತುಂಬಾ ಖುಷಿಯಾಗಿದೆ. ಆ್ಯಂಡ್ ಈ ಒಂದು ತಂಡದಲ್ಲಿ ಒಬ್ಬಳಾಗಿ ಈ ಸಲ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಈ ಸಿನಿಮಾ ನೋಡಿದೆ ಹೋದ್ವಾರ, ಹಾಗಾಗಿ ಕಂಪ್ಲೀಟ್ಲಿ ಆಡಿಯನ್ಸ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಇಡೀ ಸಿನಿಮಾದ ನನಗೆ ಕತೆ ಗೊತ್ತಿದ್ರು ಕೂಡ I was thrilled to watch the whole movie. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂದ್ರೆ ಅದರದ್ದು ಫ್ಲೋ ಗೊತ್ತಿರ್ಲಿಲ್ಲ ನನಗೆ. ಕತೆನ ನೋಡಿದ್ರು ಕೂಡ, ಆನಿಮೇಟೆಡ್ ನೋಡಿದ್ರು ಕೂಡ ನನಗೆ ಅಷ್ಟು ಗ್ರಿಪ್ಪಿಂಗ್ ಆಗಿ ಸಿನಿಮಾ ಬಂದಿದೆ. ಮತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್, ಸಣ್ಣ ಸಣ್ಣ ಕ್ಯಾರೆಕ್ಟರ್ ಡೀಟೇಲಿಂಗ್ ಕೂಡ, ಅದ್ರಲ್ಲಿ ಹಿಡಿದಿಟ್ಟಿರೋ ರೀತಿ, ಯಾರು ಏನು, ಇದ್ರಲ್ಲಿರೋ ಸಸ್ಪೆನ್ಸ್ನ ಜನಕ್ಕೆ ಅವರು ಹುಡುಕಕ್ಕೆ ಆಗ್ಬಾರ್ದು, ಅಷ್ಟು ಬ್ರಿಲಿಯಂಟ್ ಆಗಿ ಬರ್ದಿರೋ ರೀತಿ ಮತ್ತೆ ಅದನ್ನ ಹಾಗೆ ತೋರಿಸಿರೋ ರೀತಿಗೆ ನಮ್ಮ ನಿರ್ದೇಶಕರು ಕಿಶೋರ್ ಸರ್, ನಾನು ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಹಾರ್ಡ್ ವರ್ಕ್ ಮತ್ತೆ ಡೆಡಿಕೇಶನ್ ಇಂದ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ.